ಹೊರಗುತ್ತಿಗೆದಾರರನ್ನು ವರ್ಗಾವಣೆ ಮಾಡಿರತಕ್ಕಂಥ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳು ಬೆನ್ನಿಗೆ ನಿಂತಿರುವ ಮುಖ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ.
ಬೇಡಿಕೆಗಳು ಈಡೇರಿಸುವಂತೆ ನಾವು ನಿನ್ನೆಯಿಂದ ಮತ್ತು ಅಹೋರಾತ್ರಿ ಧರಣಿಯನ್ನು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನಾವು ಎದಕ್ಕೆ ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ, ಸಾರ್ವಜನಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ. ಗ್ರಾಮ ಪಂಚಾಯತಿಗಳಿಗೆ ಸಾರ್ವಜನಿಕರು ಅಲ್ದಾಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ PDOಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಹೆಣ್ಮಕ್ಳು ಹೋದ್ರೆ ಕೂಡ ಅವರು ಗೌರವಯುತವಾಗಿ ಹೆಣ್ಮಕ್ಳಿಗೆ ಗೌರವನೇ ಕೊಡ್ತಾ ಇಲ್ಲ. ಅಲ್ಲಿ ಹೋದ್ರೆ ಅವ್ರದೇ ದೊಡ್ಡ ದಬ್ಬಾಳಿಕೆ. ಯಾಕಂದ್ರೆ ಸರ್ ಏನಾದ್ರು ಕೆಲಸ ಮಾಡ್ಕೊಡೋದು ಇವತ್ತು ಬರ್ರಿ, ನಾಳೆ ಬರ್ರಿ, ನಾಡ್ದು ಬರ್ರಿ ಅಂತಂದೇಳಿ ಹಂಗೆ ಕಾಲ ಕಳೆದ್ಬಿಟ್ಟು ಕೆಲವು ಏನಾದರೂ ಹೋದ್ರೆ ಹಿಂಬರಗಳು ಕೊಡ್ತಾ ಇದಾರೆ. ಯಾಕಂದ್ರೆ ನಮ್ಮದೇ ಆಗಿರ್ತಕ್ಕಂಥ ಸೊತ್ತು ನಾವು ಕೇಳಲಿಕ್ಕೆ ಹೋದ್ರೆ ಹಿಂಬರ ಕೊಟ್ರೆ ನಾವು ಯಾವ ರೀತಿ ಸಾರ್ವಜನಿಕರು ಜೀವನ ಮಾಡ್ಬೇಕು? ಇವತ್ತು ಉದ್ಯೋಗ ಖಾತ್ರಿ ಕೆಲಸ NMR ತೆಗೀರ ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಹೇಳಿದ್ರೆ ಮಾತ್ರ ನಾವು NMR ತೆಗಿತೀವಿ, ಇಲ್ಲಾಂದ್ರೆ ನಾವು ತೆಗಿಯಲ್ಲ. ಯಾಕಂದ್ರೆ ಅದು ಸಾರ್ವಜನಿಕರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಎಲ್ಲರಿಗೆ ದುಡ್ಕೊಂಡ್ ತಿನ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಕೆಲಸ ಇದು. ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಹೇಳಿದ್ರೆ ಮಾತ್ರ ತೆಗಿಬೇಕನ್ನೋ ಒಂದು ಉದ್ದೇಶ ಏನಿಲ್ಲ. ಇವರು ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಸಂವಿಧಾನದ ಒಂದು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇವರೆಲ್ಲ ಸುಮ್ಮನೆ ಅವ್ರದೇ ಆದಂಥ ಸ್ವಂತ ನಿರ್ಧಾರದ ಮೇಲೆ ಕೆಲಸ ಮಾಡ್ತಾರ. ಇಂಥ ಅಧಿಕಾರಿಗಳು ಮುಂದೆ ನಮ್ಮ ಇವತ್ತು ಕೊಟ್ಟೂರು ತಾಲೂಕಲ್ಲಿ ಇಂಥ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದಾರ, ಇಂಥ ಅಧಿಕಾರಿಗಳು ನಮಗೆ ಬೇಡ. ಒಳ್ಳೆ ರೀತಿಯಲ್ಲಿ ಸಾರ್ವಜನಿಕರಿಗೆ ಸ್ಪಂದಿಸುವಂತ ಕೆಲಸ ಆಗ್ಬೇಕಂತ ಹೇಳಿ ನಮ್ಮ ಎಲ್ಲಾ ಸಂಘಟನೆಗಳು ಕೂಡ ನಾವು ಇವತ್ತು
ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಪ್ರಥಮ ಪ್ರಜೆ ಇವರು ನಮಗೆ ಸಾಮೂಹಿಕ ಸಂಘಟನೆಗಳ ಹೋರಾಟಕ್ಕೆ ಒಂದು ಭರವಸೆ ನೀಡಿದ್ದಾರೆ. ಜನವರಿ 15ನೇ ತಾರೀಕು ಸಮಗ್ರ ಜನವರಿ 15ನೇ ತಾರೀಕಿನ ಒಳಗಡೆ ಸಮಗ್ರವಾಗಿ ತನಿಖೆ ಮಾಡಿ ಅವ್ರ ಮೇಲೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಒಂದು ಭರವಸೆ ನೀಡಿದ್ದಾರೆ. ಅವರ ಒಂದು ಆ ಭರವಸೆಗೆ ನಾವು ಅವರಲ್ಲಿ ನಂಬಿಕೆ ಇಟ್ಟು ಇವತ್ತಿನ ಧರಣಿಯನ್ನು ನಾವು ಮುಗಿಸ್ತಾ ಇದ್ದೀವಿ. ಒಂದು ವೇಳೆ ಅವರೇನಾದರೂ ಮೊಸಳೆ ಕಣ್ಣೀರಿನ ಆಟ ಆಡಿದರೆ ಜಿಲ್ಲಾ ಪಂಚಾಯಿತಿಗೆ ಇದು ನಾವು ಅನಿರ್ದಿಷ್ಟ ಅವಧಿ ಧರಣಿ ಮಾಡಿದ್ವಿ, ಮುಂದೆ ಆ ರೀತಿ ಮಾಡಲ್ಲ. ಭಗತ್ ಸಿಂಗ್ ಥರ ಹೋರಾಟ ಮಾಡಿ ಈ ಭ್ರಷ್ಟ ಅಧಿಕಾರಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯಾರೇ ಪ್ರಭಾವ ವ್ಯಕ್ತಿ ಆಗಿರಲಿ ಅವರ ಮೊಬೈಲ್ ನಂಬರನ್ನು CDR ಮಾಡಿಸಿ ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ಒತ್ತಾಯಿಸ್ತೀವಿ. ಒತ್ತಾಯಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳು ಈಡೇರದೇ ಇದ್ದರೆ ಮತ್ತೆ ನಾವು ಹೋರಾಟ ಆರಂಭ ಮಾಡ್ತೀವಿ. ನಾವು ಜಿಲ್ಲಾ ಪಂಚಾಯತಿ ಮುಗಿಸಿದ ತಕ್ಷಣ ನಮಗೇನು ನಾವೇನು ಅವರ ಅಡಿಯ ಆಳುಗಳಲ್ಲ. ಜಿಲ್ಲಾ ಪಂಚಾಯತಿಗೆ ನಾವು ಇಷ್ಟಂತ ಗಡುವು ಕೊಡ್ತೀವಿ. ಆ ಗಡುವಿನಲ್ಲಿ ಅವ್ರು ಏನಾದರೂ ಮಾಡದೇ ಇದ್ದರೆ ಅವರ ಹಣೆ ಬರ ತಗೊಂಡೋಗಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಏನು ಭಾಳ ಅಂದ್ರೆ ಭಾಳ ಮಾತಾಡ್ತಾರೆ. ನಿಮ್ಮ ಇಲಾಖೆಯಲ್ಲಿ ಕೊಟ್ಟೂರು ತಾಲೂಕು ಪಂಚಾಯತಿಲಿ ಎಷ್ಟು ಭ್ರಷ್ಟಾಚಾರ ನಡೆದಿದೆ, ನಾವು ನಿಮ್ಮ PA ಗಮನಕ್ಕೂ ಈ ವಿಷಯ ಹಾಕಿದ್ದೀವಿ. ತಾವು ಯಾವ ಕಾರಣಕ್ಕೆ ಸುಮ್ಮನಿದಿರೋ ಗೊತ್ತಿಲ್ಲ. ನಿಮ್ಮ ಪ್ರೆಸ್ ಮೀಟಲ್ಲಿ ಮತ್ತು ನೀವು ಎಲ್ಲೇ ಒಂದು ಮಾತಾಡಿದ್ರು ನಿಮ್ಮ ಶಾಸಕರು ನಮಗೆ ಮುಖ್ಯ ಅಲ್ಲ, ತಮ್ಮ ಇಲಾಖೆಗಳು
ಶಾಸಕ ಸಂಬಂಧ ನೀವು ಅಧಿಕಾರಿಗಳು ಮುಖ್ಯ.
ಇಲ್ಲ ಇಲ್ಲ, ಈಗ ನಮಗೆ ಈ ಒಂದು ತಾಲೂಕ್ ಪಂಚಾಯತಿ ಬಾಡಿ ಇಲ್ಲ, ಅದಕ್ಕೋಸ್ಕರ ಈಗ ಅಡ್ಮಿನಿಸ್ಟ್ರೇಟರ್ ನೇಮಕ ಆಗಿದ್ದಾರೆ.
ಅಧಿಕಾರಿಗಳು ಮುಖ್ಯ ನಮಗೆ. ಅವ್ರೇನು
ಅವರಿಗೆ ಕೂಡ ಈ ಒಂದು ಸ್ಥಳಕ್ಕೆ ಬಂದು ನಿಮ್ಮ ಇದು ಬೇಡಿಕೆಗಳ ಬಗ್ಗೆ ಸ್ಪಂದನೆ ಹೇಳಿದ್ದಾರೆ. ಕಾಲಮಿತಿಯಲ್ಲಿ ಇದು ಮಾಡ್ತೀವಂತ. ಅದ್ರ ಜೊತೆಗೆ ನಾವು ಕೂಡ ಇದ್ದೀವಿ.
15 ದಿನ
ಏನು ಕ್ರಮ ಕೈಗೊಳ್ತಾರೆ ಸರ್ ಅವರು?
ಕಾಲಮಿತಿಯಲ್ಲಿ ಕ್ರಮ ಕೈಗೊಳ್ತೀವಿ ಅಷ್ಟೇ. ಅವರ ನಿರ್ದೇಶನಂತೆ, ಮೇಲಧಿಕಾರಿ ನಿರ್ದೇಶನದಂತೆ ಇವೇನು ಶಾಸಕರು ಹೇಳಿದ್ದಾರೆ ಮತ್ತು ನಮ್ಮ ಆಡಳಿತ
ತಂಡ ರಚನೆ ಮಾಡಿ
ಅವ್ರು ಹೇಳಿದ ಏನು ಮಾಡ್ತೀರಿ? ಅವ್ರು ಹೇಳಿದಲ್ಲ ಸರ್, ನೀವು ಹೇಳ್ತೀರ?
ಅವ್ರ ಕಾಲಮಿತಿಯಲ್ಲಿ ಬೇಡಿಕೆಗಳು ಅವ್ರನ್ನ ಅವ್ರ ಸಮ್ಮುಖದಲ್ಲೇ ಮಾಡ್ತೀವಿ ಅವರು.
ಹಾಂ ಹಾಂ.
ಕೊಟ್ಟಲ್ಲ, ಅದನ್ನು ಕೊಟ್ರಿ ಅಂತೇಳಿ ಈಗ ಸೌಲಭ್ಯ ಕಲ್ಪಿಸಿರಿ ಅಂತ ಅದೊಂದು ಪಾಯಿಂಟ್ ಐತೆ ಸರ್. ಇನ್ನೊಂದು ರೂಪಾ ಗ್ರೇಡ್ ಕಾರ್ಯದರ್ಶಿ ಇದೆ ಸರ್.
ಇದ್ರಾಗಿದೆ.
ಅಲ್ಲ, ಕೆಲವೊಂದು ನಾಲ್ಕೈದು ಪಾಯಿಂಟ್ಗಳು ಮಾತ್ರ ನಾವು ಇದನ್ನು ಫಸ್ಟ್ ಶಿಫಾರಸ್ ಮಾಡಿ ನಮಗೆ ಬೇಡಿಕೆ ಅದನ್ನ ಇದು ನಮಗೆ ರೈಟಿಂಗ್ನಾಗ ಕೊಡ್ರಿ, ಶಿಫಾರಸ್ಸಿಗೆ
ಸರ್ ಈಗ ರೂಪ ಅವರು ಸರ್
ರೈಟಿಂಗ್ನಾಗ ನಮಗೆ ಕೊಡ್ರಿ, ನಾವು ಅದನ್ನು ಧರಣಿಯನ್ನು ಹಿಂದಕ್ಕೆ ತಕ್ಕಂತೀವಿ ಅಂತ ಹೇಳಿದ್ರು. ನಿನ್ನೆ ಯುವ ಸಾಹೇಬರು ಬಂದರು, ಹೇಳಿದ್ರು, ನಮ್ಮ ಎಲ್ಲವೂ ಹೇಳಿದ್ರು, ಅವರು ಎಲ್ಲ ಕೇಳಿದ್ರು, ಸುಮ್ಮನೆ ಆದರು. ಮತ್ತು DS ಅವ್ರು ಬಂದರು, ಬೇರೆ ಗಮನಕ್ಕೆ ಹಾಕ್ತೀವಿ ಅಂದರು. ಇದರಲ್ಲಿ ಯಾವುದೇ ಒಂದು ಪ್ರಮುಖ ಬೇಡಿಕೆಗಳು ಅಟ್ಲೀಸ್ಟ್ 28 ಅದು ಅಂದ್ರೆ ಒಂದು ನಾಲ್ಕೈದಾಗಲಿ ಪ್ರಮುಖ ಬೇಡಿಕೆಗಳು ನಾವು ಈ ಸಂದರ್ಭದ ಬಗೆಹರಿಸ್ತೀವಿ, ಇದನ್ನು ನಾವು ರೈಟಿಂಗ್ನಾಗ ಕೊಡ್ತೀವಿ ಅಂತ ಯಾರೂ ಹೇಳಿಲ್ಲ.
ಸರ್ ಒಂದು ತಗೋಣ ಸರ್, ಹೊರಗುತ್ತಿಗೆ ನೌಕರದಾರನ ಯಾವ ಕಾನೂನು ಅಡಿಯಲ್ಲಿ ವರ್ಗಾವಣೆ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ ಸರ್?
ಗಮನಕ್ಕೆ ತರ್ತೀವಿ ಅಂತೇಳಿ ಅಷ್ಟೇ ಹೋದ. ಹಂಗಾಗಿ ನಾವು ಧರಣಿನ ಇದನ್ನ ನಿರಂತರ ಮಾಡಿ ಹಗಲು ರಾತ್ರಿ ಹೋಗಿ ನಿರಂತರವಾಗಿ ಇರ್ತದೆ ಸರ್.
ಆಯ್ತು, ಅದನ್ನೇನಿದೆ ನೀವು ಕೊಟ್ಟಿದ್ದೀರಿ. ನಾನು ಇದನ್ನ ಎಲ್ಲವೂ ಕೂಡ ನಾನು ಮಾತಾಡಿ ಇದನ್ನ
ಸರ್ ಈಗ ಅದಕ್ಕೆ ನಾವು CO sir ಅದನ್ನ ವರ್ಗಾವಣೆ ಮಾಡಿರೋದು. ಅದಕ್ಕೆ ಅವರು ಯಾವ ಸೆಕ್ಷನ್ ಅಲ್ಲಿ ಯಾವ ವಿಧಿಯಲ್ಲಿ ಅವರಿಗೆ ಔಟ್ಸೋರ್ಸ್ಗೆ ವರ್ಗಾವಣೆ ಮಾಡ್ಲಿಕ್ಕೆ ಅವಕಾಶ ಇರ್ತೈತಿ, ಅದನ್ನ ಒಂದು ರೈಟಿಂಗ್ ಅಲ್ಲಿ ಕೊಟ್ಬಿಟ್ರೆ ಧರಣಿ ಇವತ್ತೇ ಕ್ಲೋಸ್ ಮಾಡ್ಬಿಡ್ತೀವಿ
ಇಲ್ಲ ಇಲ್ಲ ಸರ್.
ಒಂದ್ ಕೇಳಿ, ಈಗ ನನಗೆ ಕೊಟ್ಟಿದ್ದಿ ತಾನೆ, ಒಂದ್ ನಿಮಿಷ ಕೇಳು.
ಸರ್. ತಪ್ಪು ಮಾಡೋದು ಸಹಜ ಮನುಷ್ಯರು.
ಈಗ ನನಗೆ ಕೊಟ್ಟಿದ್ದಿ ತಾನೆ, ಇದು ನನಗೆ ಕೊಟ್ಟಿರೋದು ಏನು ಕಾರಣಕ್ಕೂ ಕೂಡ ನೀವು ಕೊಟ್ಟಿರುವಂತ ಎಷ್ಟು ವಿಷಯ ಇದೆ, ಇದಕ್ಕೆಲ್ಲ ರಿಪ್ಲೈ ಮಾಡ್ತೀನಿ ನಾನು.
ಹ್ಞೂ ಸರ್, ಕೊಟ್ಟಿವಿ ಸರ್. ಸರ್ ನಾವು ಈ ಹಿಂದೆ ಡಿಗ್ರಿ ಕಾಲೇಜಿಗೆ ನಿಮಗೆ ಕೊಟ್ಟಿದ್ವಿ, ನೀವು ಏನು ರಿಪ್ಲೈ ಮಾಡಿಲ್ಲ ಸರ್ ನಮಗೆ.
ಕೇಳಿ ಕೇಳಿ, ಒಂದ್ ನಿಮಿಷ. ಡಿಗ್ರಿ ಕಾಲೇಜ್ ಕೊಟ್ಟಿದ್ದೀರಲ್ಲ, ನಾನು ಮಂತ್ರಿಗಳಿಗೆ ಮಾತಾಡಿ ಎಲ್ಲವೂ ಕೂಡ ಕೊಟ್ಟಿದ್ದೀನಿ.
ಹ್ಞೂ ಸರ್.